अभी ब्याहड़ा अभी ब्याहड़ा इंडी हुड कोडित साइलेंट अल्लाह अभी ब्याहड़ा इंडी हुड कोडित साइलेंट अदर अतना अनकोडित लपिडो हेलो हेलो डेटना बर्लिन से जा रही है चप्पले ना हैंडमेक लोडर चप्पले लोडर लोडर हरे हरे ना मैं ना मानता हूँ यार अन्तामरा ಯಾರು ಹೇಳ್ದಾರ ಇಲ್ಲೆಲ್ಲ ಕುಂತಾರಲ್ಲ ಸಾಧ್ಯನ ಇಲ್ಲ ಏ ಅಲ್ಲ ಅವಿ ಮೊದಲ ಹೇಳಿ ಕೇಳಿ ಇಂಡಿ ಮಂದಿ ಏ ಇಲ್ಲ ಏ ಏನ್ ಕೊಡಿಗಳಿದ್ರು ನೋಡುವ ಅವಿ ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರ ಹಲೋ ನಾವು ಪ್ರೀತಿ ವಿಶ್ವಾಸ ಬಂದ್ರೆ ನಾವು ಗಿಂಡಿ ಕಣಲ್ಲ ಅನಸ್ತಾರ್ ನಾವು

ಅವಿ ಬೇಡ ಏ ಗೊತ್ತಾ ಅಂತತಾ ತಾವು ಹದಿ ಹಳೇ ಬರುದಲ್ ನೀ ಏ ಯಾರಿಗ ನಂಗೆ ಗೊತ್ತಿಲ್ಲ ಏನಿದು ಗಜ್ಮಾ ಅವೇಜ್ ನಿನಗ ಗೊತ್ತಾಗಬೇಕಂದ್ರೆ ನಾ ಹೇಳ್ದ ಹೆಂಗೆ ಮಾಡು ಆ ನಿಂಗೆ ಗಜ್ಮ ಗೊತ್ತಾಗಬೇಕಿಲ್ಲ ಆ ಹಾವು ಏ ಇಲ್ಲ ನನ್ ಕೇಳ ಗೊತ್ತಾಗಬೇಕಿಲ್ಲ ಆ ಹಾವ ಇದು ಗೊತ್ತಾ ಹಣ್ಣೊಂದು ಅಮಾಸೆ ಸುರೇಶ ಇಂಚಿಕರಿ ಇತ್ತು ರೋಗನಿ ಏ ಏ ಇಲ್ಲ ಅಲ್ಲೆಲ್ಲ ಅಲ್ಯಾಕೆ ಹೋಗ್ಬೇಕು ನಾವು ಅವಂದ ಗಜ್ಮಾದ್ ಮಠ ಇತ್ತು

ಯಾರು ಚಪ್ಪಾಳಿ ಹೊಡೆದಿರಿ ಆ ಭಗವಂತ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಕೊಡ್ಲಿ ಕೊಡ್ಲಿ ನಮ್ಮ ಲಕ್ಷ್ಮಣ್ ಇಷ್ಟ ಹೇಳಿದ್ರು ಯಾರು ಚಪ್ಪಾಳಿ ಹೊಡಲಿಲ್ಲಾರ ಸುಮ್ ಕೂತಿರಿ ನಿಂತಿರಿ ಆ ಭಗವಂತ ಲಗುನಾ ನಿಮ್ಮನ್ನ ಚಪ್ಪಾ ಹೊಡೀನ್ ಶಕ್ತಿ ಕೊಡ್ಲಿ ಅಂತ ನಾನ್ ಕೇಳ್ತೇನೆ ಬೇಕಾದ ಹೊಡೆ ಮಾಡಿ ಚಪ್ಪಾಳಿ ಸತ್ತರು ಚಿಂತೆಲ್ಲ ಅವ್ರು ಲವ್ ಮಾಡೋಕಿನ ಮೊದಲ ನ್ಯಾಯವಾಗಿದ್ವಿ ಲವ್ ಮಾಡಿ ಅನ್ಯಾಯ ಆಗೈತಿ ನಮಗ

ಏ ಇಲ್ಲ ನೀವು ಹೇಳಕತ್ತೀನಿ एग्जांपल एग्जांपल ನೀವು ಹೇಳ್ರಿ ಅಲ್ಲೆಲ್ಲಾ एग्जांपल ಈಗ ಬಸ್ ಸ್ಟ್ಯಾನ್ಎ ನಿಂತಿರ್ತೀವಿ ನಾವು ನಾಲ್ಕು ಮಂದಿ دوستಗಳು ಹೌದು ಅಲ್ಲಿ ಒಂದು ಪಾರಿವಾಳ ಹೊಂಟೈತೆ ಅಂದ್ರೆ ಏನಂತೀವಿ ಗೊತ್ತ ನಾವು ನಮ್ಮ ಅನ್ನೋ ನಾವು ಅಲ್ಲೇ دوستನಾ ನಾವು ಹುಡುಗ ಹೊಂಟೈತೆ ನೋಡಿ ಅಂತೀವಿ ನಾವು ನಂದ ಅಂತೀವಿ ನಾವು ಮತ್ತೆ ನೀನು ನಾ ಹುಡುಗರು ಅಂತೀವಿ ಅಂದ್ರೆ ಇಲ್ಲ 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 ಹಂಗಲ್ಲ ನಾವು ಹುಡುಗ ಚಲೋ ಇರ್ಲಿ ತಂದ್ಬಿಟ್ಟು ನಾವು ಬಯಸ್ತಿವಿ ನೀವು ಸೈಲೆಂಟ್ ಬಯಸ್ತರ ಇದ್ಯಾವುದಿಲ್ಲ ಇನ್ನು ಯಾರ್ ಯಾರ್ ಲವ್ ಮಾಡ್ತರೋ ಸಜೆಷನ್ ಕೊಟ್ಬಿಡ್ತೀನಿ ನಿಮಗೆ ಲವ್ ಮಾಡಿದ ತಕ್ಷಣ ಹುಡಿ ಹೊ ಅಂತಲಿಲ್ಲ

ಬರ್ರಿ ಜೋರಾದ ಚಪ್ಪಾಳೆ ಊಟಕ್ಕೆ ಏನ್ ಬೇಕು ಉಪ್ಪಿನಕಾಯಿ ಎಣ್ಣು ರೀತಿ ಒಳಗ ತಮಗ ಹಾಸ್ಯದ ಜಲಕು ಹ್ಞೂ ಹೇಳಿ ನಾವು ನೀನು ಬದ್ಲಿ ನಾವು ಹೇಳೇವಿ ನಿಮ್ಮ ಒಂದು ಮೂವತ್ತು ರೂಪಾಯಿ ಪೇರೇನ್ ಅಲ್ಲಿ ಲಿಫ್ಟಿಗೆ ಹಚ್ಕೊಳ್ಳೋದು ನಿಮ್ಗೆ ಇಟ್ಟಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಾಟರ್ ನೀರ್ ಹಾಕ್ಲಾರದೆ ಕುಡಿ ಮಕ್ಳು ನಾವು ಹ್ಞೂ ನಮಗೆ ಇಟ್ಟಿರ್ಬಾರ್ದು ನಮ್ಮ ಹೆಣ್ಮಕ್ಳು ಯಾವತ್ತೂ ಮೇಕಪ್ ಮಾಡ್ಕೊಳ್ಳಂಗಿಲ್ಲ ನಮ್ದು ಯಾವತ್ತೂ ಒರಿಜಿನಲ್ ಬ್ಯೂಟಿ ಇರ್ತೈತಿ ನೀವು ಏನು ಮೇಕಪ್ ಮಾಡ್ಕೊಂಡ್ರಿ ಅಂದ ನಮ್ಮ ಬ್ರೇಕಪ್ ಆಗಿ ಹೋಗ್ಯಾವು ಇಲ್ಲ ಇಲ್ಲ ನಮ್ದು ಅವತ್ತು ಅದಕ್ಕೆ ಹೇಳ್ತೀನಿ ಬರೀ ಹುಡುಗರಿಗೆಲ್ಲ ಹುಡುಗಿಯರ್ಗ ಹೇಳ್ತೀನಿ ಹುಡುಗ ಲಕ್ಕತ್ತು ತಿಳ್ಕೊಂಡು ಜೀವನ ಮಾಡ್ರಿ ಕಿಶೇದ ರೊಕ್ಕ ನೋಡಿ ಅಂತ ಹೋಗ್ರಿ ಮನಸ್ಸು ನೋಡಿ ಪ್ರೀತಿ ಮಾಡ್ರಿ ಕಿಶೇದಾನ ಪರ್ಸ್ ನೋಡಿ ಪ್ರೀತಿ ಮಾಡ್ಬೇಡ್ರಿ ಬರ್ರಿ ಜೋರಾದ ಚಪ್ಪಾಳೆ ಬರ್ತೀರಿ ನೀವು ರೊಕ್ಕ ಕೊಡ್ರಿ ಅಂತ ಮಗು ಮಗು ಸಡ್ಡಿಗ್ ಬರಂಗಿಲ್ಲ ಬರುವಾಗ ನಮ್ಮ ಕರ್ಕೊಂಡ್ ಬರ್ತೀವಿ ನಾನು ನಮ್ಮ ಕರ್ಕೊಂಡು ಬರ್ತೀನಿ ಬರುವಾಗ ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ ನಮ್ಮ ಅಪ್ಪನ ಓಕೆ ಬರ್ಲಿ ಈಗ ಮತ್ತೆ ವೇದಿಕೆಗೆ ಮುಂದಿನ ಗೀತೆಗೆ ಧ್ವನಿ ಆಗ್ಲಿಕ್ಕೆ ವೇದಿಕೆಗೆ ಆಗಮಿಸಿರುವಂತಹ ಅದು ನೀತಿ ಖ್ಯಾತಿಯ ಸಹೋದರ ಸುರೇಶ್ ಸಿಂಚೇರಿ ಧ್ವನಿ ಈಗ ಮುಂದಿನ ಗೀತೆ ಕೇಳಿ ಇದೀಗ ಆಗಮಿಸಿರುವ ಖ್ಯಾತ ಗಾಯಕಿ ನಮ್ಮ ಪ್ರಿಯಾ ಗುಡ್ಡವರು ಕೂಡ ಪ್ರೀತಿಯ ಸ್ವಾಗತ ಹಾಗೆ ಮಂಜು ಗುಡ್ಡವರು ಕೂಡ ಪ್ರೀತಿಯ ಸ್ವಾಗತನ ಬಯಸ್ತಾ ಈಗ ಮುಂದಿನ ಗೀತೆ ಕೇಳಿ ಆನಂದಿಸಿ